ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಚಿಕ್ಕೋಡಿ ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ರಾಜಿಗೆ ಅರ್ಹವಿರುವ ಎರಡು ಸಾವಿರದ ಒಂದೂರ ಎಂಬತ್ತೊಂಬತ್ತು ಪ್ರಕರಣಗಳ ಪೈಕಿ ಒಂದ್ ಸಾವಿರದ ಮುನ್ನೂರ ಎಂಬತ್ತೊಂದು ಪ್ರಕರಣಗಳು ಇತ್ಯರ್ಥಗೊಂಡಿರುತ್ತವೆ. ಈ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ನ್ಯಾಯಾಧೀಶರಾದ ಶ್ರೀ ಹರೀಶ್ ರಂಗನಗೌಡ ಪಾಟೀಲ್, ಶ್ರೀ ಅಶೋಕ ಆರ್ ಎಚ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಕಲ್ಮೇಶ್ ಟಿ ಕಿವಿಡ ಇವರು ನಮ್ಮ ವಾಹಿನಿಗೆ ಮಾತನಾಡಿ ಒಟ್ಟು ಪ್ರಕರಣಗಳು ಇತ್ಯರ್ಥಗೊಂಡ ಬಗ್ಗೆ ತಿಳಿಸಿದರು. ದಿನಾಂಕ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಹನ್ನೆರಡು ಸಾವಿರದ ಎರಡುನೂರ ನಲವತ್ತಾರು ಪೂರ್ವ ವ್ಯಾಜ್ಯ ಪ್ರಕರಣಗಳ ಪೈಕಿ ಹನ್ನೊಂದು ಸಾವಿರದ ಏಳ್ನೂರ ಹದಿನೆಂಟು ಪೂರ್ವ ರಾಜ್ಯ ಪ್ರಕರಣಗಳು ಇತ್ಯರ್ಥಗೊಂಡಿರುತ್ತವೆ. ಇದರಲ್ಲಿ ಗಂಡ ಹೆಂಡತಿ ಜಗಳದ ಮಧ್ಯೆ ಡೈವರ್ಸ್ ಆಗುವ ಹಂತಕ್ಕೆ ಬಂದು ಐದು ಜೋಡಿಗಳು ಬಂದಿದ್ದವು. ಅವುಗಳನ್ನು ರಾಜಿ ಮೂಲಕ ಸರಿಪಡಿಸಿ ಆ ಜೋಡಿಗಳನ್ನ ಒಡೆಯದಂತೆ ಮತ್ತೆ ತಮ್ಮ ಸಂಸಾರದಲ್ಲಿ ಒಂದಾಗಿ ಬಾಳುವಂತೆ ಮಾಡಲಾಯಿತು. ಈ ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಶ್ರೀ ಹರೀಶ್ ರಂಗನಗೌಡ ಪಾಟೀಲ್, ಗೌರವಾನ್ವಿತ ಪ್ರಧಾನ ಹಿರಿಯ ದಿವಾಣಿ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕಾ ಕಾನೂನು ಸೇವೆಗಳ ಸಮಿತಿ ಚಿಕ್ಕೋಡಿ, ಆರ್ ಅಶೋಕ್ ಆರ್ ಎಚ್, ಗೌರವಾನ್ವಿತ ಪ್ರಧಾನ ದಿವಾಣಿ ನ್ಯಾಯಾಧೀಶರು ಹಾಗೂ ಪ್ರಥಮ ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳು ಮತ್ತು ಸದಸ್ಯ ಕಾರ್ಯದರ್ಶಿಗಳು, ತಾಲೂಕಾ ಕಾನೂನು ಸೇವೆಗಳ ಸಮಿತಿ ಚಿಕ್ಕೋಡಿ, ಶ್ರೀ ನಾಗೇಶ್ ಪಾಟೀಲ್, ಗೌರವಾನ್ವಿತ ಒಂದನೆಯ ಹೆಚ್ಚುವರಿ ದಿವಾನಿ ನ್ಯಾಯಾಧೀಶರು ಹಾಗೂ ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳು ಚಿಕ್ಕೋಡಿ, ಶ್ರೀ ಕಲ್ಮೇಶ್ ಟಿ ಕಿವುಡ, ಅಧ್ಯಕ್ಷರು, ನ್ಯಾಯಾಧಿಗಳ ಸಂಘ ಚಿಕ್ಕೋಡಿ, ಶ್ರೀ ಎಸ್ ಆರ್ ವಾಲಿ, ಕಾರ್ಯದರ್ಶಿಗಳು, ನ್ಯಾಯವಾದಿಗಳ ಸಂಘ ಚಿಕ್ಕೋಡಿ, ಶ್ರೀ ಎನ್ ಡಿ ದರ್ಬಾರೆ, ಉಪಾಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಚಿಕ್ಕೋಡಿ ಉಪಸ್ಥಿತರಿದ್ದರು.
ಮಹಾಶಿವರಾತ್ರಿ ಹಬ್ಬದ ನಿಮಿತ್ತ ಒಮ್ಮಿಂದೊಮ್ಮೆ ಹೈಕೋರ್ಟ್ನವರು ಹದಿನಾರನೇ ತಾರೀಕು ಪೋಸ್ಟ್ಪೋನ್ ಮಾಡಿದ್ರು. ಹದಿನಾರನೇ ತಾರೀಕು ಪೋಸ್ಟ್ಪೋನ್ ಮಾಡಿದ್ದು ತಮ್ಮೆಲ್ಲರ ಗಮನ ತಂದಿವಿ, ನೀವು ನ್ಯೂಸ್ ಪೇಪರಲ್ಲಿ ಹಾಕಿದ್ರಿ. ಈ ಒಂದು ಸಂದರ್ಭದಲ್ಲಿ ನಾವೇನು ಲೋಕ ಅದಾಲತ್ ಏನು ಪ್ರೊಸೀಜರ್ ಇದೆ, ನಾವು ನ್ಯಾಯವಾದಿಗಳ ಸಂಘ ಚಿಕ್ಕೋಡಿ ಮೊದಲಿನಿಂದ ಪ್ರತಿಯೊಂದು ಹಂತದಲ್ಲಿ ಸನ್ಮಾನ್ಯ ತಾಲೂಕು ಲೀಗಲ್ ಸರ್ವಿಸ್ ಅಥಾರಿಟಿ ಆಗಲಿ, ನ್ಯಾಯಾಧೀಶರಾಗಲಿ ಮತ್ತು ಕಕ್ಷಿದಾರರಾಗಲಿ, ಕಕ್ಷಿದಾರ ಹಿತ ಕಾಪಾಡ್ಕೊಂಡು ನಾವು ಯಾವತ್ತೂ ನಾವು ಸಹಕಾರ ಮಾಡ್ಕೊತ ಬಂದಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ನ್ಯಾಯವಾದಿಗಳು ಮತ್ತು ಕಕ್ಷಿದಾರರು ಮತ್ತು ಸಾಹೇಬರು ಒಂದು ವಿಶೇಷವಾಗಿ ಐದು ಜನ ಏನು ಐದು ಜನ ಆರು ಜನ ಜೋಡಿ ಡೈವೋರ್ಸ್ ಮಾಡಿ ಫೈನಲ್ ಸ್ಟೇಜ್ ಇನ್ನೇನು ಡೈವೋರ್ಸ್ ಮಾಡುವಂಥ ಸ್ಟೇಜಲ್ಲಿ ಬಂದಿದ್ದರು. ಅದನ್ನು ಅವರು ಮರು ಜೋಡಣೆ ಮತ್ತು ಅವ್ರು ಕೂಡಿಸಿ ಹೊಸ ಸಂಸಾರ ಬಾಳ್ರಿ ಅಂತ ಹೇಳಿ ಮಾಡಿದ್ದಾರೆ. ಇದಕ್ಕೆ ನಾನು ವಿಶೇಷವಾಗಿ ನ್ಯಾಯಾಧೀಶರಿಗೆ ನಾವು ಅವರ ಒಂದು ಮುತುವರ್ಜಿ ವಹಿಸಿ ಹರೀಶ್ ಪಾಟೀಲ್ ಸಾಹೇಬರಾಗಲಿ, ನಮ್ಮ ಚವಾಣ್ ಸಾಹೇಬರಲ್ಲಿ, R S Ashok R S ಸಾಹೇಬರು ಮತ್ತು ನಾಗೇಶ್ ಪಾಟೀಲ್ ಸಾಹೇಬರು ಮತ್ತು ಆ ಕೇಸ್ನಲ್ಲಿದ್ದಂಥ ನ್ಯಾಯವಾದಿಗಳು ಮುತುವರ್ಜಿ ವಹಿಸಿ ಅವರ ಒಂದು ಮೈ ಮೇಲೆ ಹೊತ್ತು ಒಂದು ಜವಾಬ್ದಾರಿ ಅಂತ. ಯಾಕಂದ್ರೆ ಕಾಂಪ್ರಮೈಸ್ ಆಗ್ಬೇಕಾದ್ರೆ ಯಾರೇ ಒಬ್ರು ಮೈ ಮೇಲೆ ಜವಾಬ್ದಾರಿ ತಗೋಬೇಕಾಗ್ತದೆ. ಯಾಕಂದ್ರೆ ಈ ಕಾಂಪ್ರಮೈಸ್ ಆದ ಸಾಹೇಬ್ರ ಈ ಒಂದು ತಿಂಗಳ ತುಂಬಲಿಲ್ಲ ಅಂದ್ರೆ ಹಿಂಗೆ ಮಾಡ್ಯಾರ. ಅದಕ್ಕೆ ಪ್ರತಿಯೊಂದು ಹಂತದಾಗ ಏನು ಕೇಸ್ ಮುಗಿಯತ್ತೋ ಸ್ವತಃ ನ್ಯಾಯಾಧೀಶರು ಜವಾಬ್ದಾರಿ ತಗೊಂಡು ಇದನ್ನು ಮಾಡಿದರು. ವಿಶೇಷವಾಗಿ ಈ ಸರ್ತಿ ಐದು ಜೋಡಿ ಅವ್ರ ಸಾಹೇಬ್ರ ಸ್ವತಃ ಜವಾಬ್ದಾರಿ ಏನಾದ್ರೂ ನೀವು ಮುಂದಿನ ಲೋಕ ಅದಾಲತ್ ಜಗಳ ಬಂದ್ರೆ ನಾ ಜವಾಬ್ದಾರಿ, ಪರ್ಸನಲ್ ಜವಾಬ್ದಾರಿ ಏನು ಜಡ್ಜ್ ಅಂತಾರ, ಪರ್ಸನಲ್ ಜವಾಬ್ದಾರಿ ಅಂತೇಳಿ ಒಂದು ಮೂರು ಸಾವಿರದ ಜವಾಬ್ದಾರಿ ತಗೊಂಡು ಹಿಂಗೆ ಐದು ಜೋಡಿಗಳು ವಿಶೇಷ ಅಂದ್ರೆ ನಮ್ಮ ಮನಸ್ಥಿತಿ ನಮ್ಮ ತಾಲೂಕಾ ಏನು ಸುತ್ತಮುತ್ತ ತಾಲೂಕು ಒಳಗೆ ಇದೊಂದು ಅತಿ ಹೆಚ್ಚು ಜೋಡಿ ಕೂಡಿದ್ದು ಅದಾವ. ಹಿಂಗ ಪ್ರತಿಯೊಂದು ಹಂತದಲ್ಲಿ ನ್ಯಾಯಾಧೀಶರು ಮತ್ತು ನ್ಯಾಯವಾದಿಗಳು ಕೂಡಿಕೊಂಡು ಏನ ನಾಣ್ಯದ ಎರಡು ಮುಖಗಳಂತೆ ನಾವು ಕಕ್ಷಿದಾರರನ್ನ ಹಿತ ಕಾಪಾಡೋ ಸಲುವಾಗಿ ನಾವು ಯಾವತ್ತೂ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಾವು ನ್ಯಾಯವಾದಿಗಳು ಯಾವತ್ತೂ ಸಂಘ ನ್ಯಾಯಾಧೀಶರಿಗೆ ಸಹಕಾರ ಕೊಡ್ತಾ ಬಂದಿದೆ ಮತ್ತು ಕಕ್ಷಿದಾರರಿಗೆ ಸಹಕಾರ ನೀಡುತ್ತೆ ಅಂತ ಹೇಳಿ, ಅದೇ ಪ್ರಕಾರ ಈ ಸರ್ತಿನೂ ನಾವು ಲೋಕ ಅದಾಲತ್ ಸಹಕಾರ ನೀಡಿದ್ದೇವೆ ಅಂತ ಹೇಳಿ ನಾನು ಒಂದೆರಡು ಮಾತು.
ಕೋರ್ಟ್ದವರು ಅದನ್ನು ಡೇಟ್ನ ಮೊದಲೇ ಚಾಕ್ಔಟ್ ಮಾಡಿ ನಮಗೆ ನೀಡಿರ್ತಾರೆ. ಆಯಾ ದಿನಾಂಕದಿಂದ ನಾವು ಲೋಕ ಅದಾಲತನ್ನು ಕಂಡಕ್ಟ್ ಮಾಡ್ತೀವಿ. ಸೊ ನಿಮ್ಮೆಲ್ಲರ ಸಹಕಾರ ನಮಗೆ ಈಗೇನು ಲೋಕ ಅದಾಲತ್ ನಿಮಗೆ ನಮಗೆ ಕೊಟ್ಟಿದ್ದೀರಿ, ಹೆಚ್ಚಿನ ಪ್ರಚಾರ ಮಾಡಿ ಲಿಟಿಗೆಂಟ್ಸ್ಗೆ ಅನುಕೂಲ ಆಗುವಂಗೆ ನಮಗೆ ನೋಡ್ಕೊಂಡಿದ್ದೀರಿ. ಇದೇ ರೀತಿ ಪ್ರ ನಮಗೆ ಮುಂದಿನ ಬರೋ ಲೋಕ ಅದಾಲತ್ತಲ್ಲಿ ನಿಮ್ಮ ಸಹಾಯ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಗಂಡ ಹೆಂಡತಿ ಕೇಸ್ಗಳು ಜಾ ಬರ್ತಾ ಇರ್ತದೆ ಕೋರ್ಟ್ಗೆ. ಅವರನ್ನು ಸಾಕು ನಾವು ಮತ್ತು ನಮ್ಮ ವಕೀಲರು ಮೊದಲು ಮನವೊಲಿಸಲಿಕ್ಕೆ ಪ್ರಯತ್ನ ಪಡ್ತೀವಿ. ಅವರಲ್ಲಿರುವಂಥ ಡಿಫ್ರೆನ್ಸ್ ಏನಿದೆ, ಅವರು ಯಾಕೆ ನ್ಯಾಯಾಲಯ ಕೋರ್ಟಿಗೆ ಬಂದಿದ್ದಾರೆ, ಅವರಲ್ಲಿರೋ ಏನು ಡಿಫ್ರೆನ್ಸು, ಅದನ್ನು ಮೊದಲು ನಾವು ಪ್ರೀ ಕನ್ಸಿಲೇಷನ್ ಸೆಟ್ಟಿಂಗಲ್ಲಿ ಅವರನ್ನು ನಾವು ಅವ್ರ ಜೊತೆ ಏನೋ ಸಂವಾದ ಮಾಡ್ತೀವಿ. ಅವ್ರ ತೊಂದರೆ ಏನು, ಎಲ್ಲಿಂದ ಅವ್ರಿಗೆ ತೊಂದರೆ ಆಗಿದೆ, ಯಾವ ರೀತಿ ಸಲಹೆ ಕೊಟ್ಟರೆ ಅವರು ಮುಂದೆ ಏನೋ ಸಹಬಾಳ್ವೆ ನೀಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ ಅನ್ನೋದನ್ನು ನಾವು ಮನಗಂಡು ನಾವು ಮತ್ತು ನಮ್ಮ ನುರಿತ ವಕೀಲರು ಮೀಡಿಯೇಟರ್ಸ್ ಅಂತ ಇರ್ತಾರೆ, ಅವರೆಲ್ಲರೂ ಸೇರಿ ಪ್ರ ಪ್ರಕರಣಗಳನ್ನು ನಾವು ಏನೋ ಕುತು ಏನೋ ಏನೋ ಮುತುವರ್ಜಿ ವಹಿಸಿ ಅವುಗಳನ್ನು ತೀರ್ಮಾನ ಮಾ ಅಂದರೆ ಅವ್ರಿಗೆ ಕನ್ಸಿಲೇಷನ್ ಮಾಡ್ತೀವಿ. ಎಲ್ಲಿ ಅವರು ಇದಿದ್ದಾರೆ, ಆಮೇಲೆ ಯಾರು ಯಾರ ತಪ್ಪಿನಿಂದ ಅವರು ನ್ಯಾಯಾಲಯಕ್ಕೆ ಬಂದಿದ್ದಾರೆ ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟು ಅವರನ್ನು ಸಾಧ್ಯ ಆದ ಮಟ್ಟಿಗೆ ನಾವು ಕೂಡಿಸಿ ವಾಪಸ್ ಕಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಇದನ್ನು ಸದುಪಯೋಗ ತಗೊಂಡು ಮತ್ತು ಲಿಟಿಗೆಂಟ್ಸು ಇದು ಕಡಿಮೆ ಖರ್ಚಿನಲ್ಲಿ ತೀರ್ಮಾನ ಆಗ್ತದೆ. ಮತ್ತು ಅವ್ರು ಕೊಟ್ಟಿರೋಂಥ ಕೋರ್ಟ್ ಫೀನ ನಾವು ವಾಪಸ್ ಅವ್ರಿಗೆ ಸಂಪೂರ್ಣ ಕೋರ್ಟ್ ಫೀ ವಾಪಸ್ ನಾವು ಅವ್ರಿಗೆ ನೀಡ್ತೀವಿ. ಕಳೆದ ಹದಿನಾರು ಮೂರು ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಈ ವರ್ಷದ ಮೊದಲ ಲೋಕ ಅದಾಲತನ್ನು ನಾವು ಲೋಕ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದರಲ್ಲಿ ನಮ್ಮ ನ್ಯಾಯಾಲಯದ ಪೆಂಡಿಂಗ್ ಪ್ರಕರಣಗಳು ಅಂತಂದರೆ ಎರಡು ಸಾವಿರದ ಒಂದು ನೂರ ಎಂಬತ್ತೊಂಬತ್ತು ಪ್ರಕರಣಗಳನ್ನು ನಾವು ವಿಲೇವಾರಿಗೆ ತೆಗೆದುಕೊಂಡಿದ್ವಿ. ಅಂದರೆ ರಾಜಿ ಮೂಲಕ ಅವುಗಳನ್ನು ಇತ್ಯರ್ಥಪಡಿಸ್ಕೊಳ್ಳಿಕ್ಕೆ ನಾವು ಲೋಕ ಅದಾಲತ್ ದಿವಸ ಅವನ್ನ ತೆಗೆದುಕೊಂಡಿದ್ವಿ. ರಾಜಿ ಮೂಲಕ ನಮ್ಮ ನ್ಯಾಯಾಲಯದಲ್ಲಿ ಒಂದು ಸಾವಿರದ ಮೂರುನೂರ ಎಂಬತ್ತೊಂದು ಪ್ರಕರಣಗಳು ಇತ್ಯರ್ಥವಾಗಿದೆ. ಅಂದರೆ ನಾವು ತೆಗೆದುಕೊಂಡ ಎರಡು ಸಾವಿರದ ಒಂದುನೂರ ಎಂಬತ್ತೊಂದು ಪ್ರಕರಣಗಳಲ್ಲಿ ಒಂದು ಸಾವಿರದ ಮೂರುನೂರ ಎಂಬತ್ತೊಂದು ಪ್ರಕರಣಗಳು ರಾಜಿಯಲ್ಲಿ ಕೊನೆಗೊಂಡಿವೆ. ಇಬ್ಬರು ಪಕ್ಷಗಾರರು ಮತ್ತು ಅವರ ವಕೀಲರು ಮತ್ತು ನಮ್ಮ ಸಂಘದ ಸ ಏನು ನಮ್ಮ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷರು ಮತ್ತು ಎಲ್ಲ ಸ ಪದಾಧಿಕಾರಿಗಳು ಲೋಕ ಅದಾಲತನ್ನು ಹಮ್ಮಿಕೊಳ್ಳಿಕ್ಕೆ ಮತ್ತು ಅದನ್ನು ಯಶಸ್ವಿಯಾಗಲಿಕ್ಕೆ ಅವರು ಸಹಕಾರ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಪ್ರೀ ಕನ್ಸಿಲೇಷನ್ನ ಮಾಡಲಿಕ್ಕಾಗಲಿ ಮತ್ತು ಪಕ್ಷಗಾರರನ್ನು ರಾಜಿಗೆ ಒಪ್ಪಿಸ್ಲಿಕ್ಕಾಗಲಿ ತುಂಬ ನಾವು ಪ್ರಯತ್ನ ಪಟ್ಟಿದ್ದೀವಿ. ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ನಮ್ಮ ಜೊತೆ ಸಹಕಾರ ಮಾಡಿದ್ದಾರೆ. ಹೀಗಾಗಿ ನಮ್ಮ ಕೊಪ್ಪಳದಲ್ಲಿ ನಾವು ಐದು ಜೋಡಿಗಳನ್ನು, ಅಂದರೆ ಚಿಕ್ಕೋಡಿಲಿ ನಾವು ಚಿಕ್ಕೋಡಿಲಿ ಐದು ಜೋಡಿಗಳನ್ನು ನಾವು ಅವ್ರು ಏನು ಡೈವರ್ಸಿಗೆ ಬಂದು ನಿಂತಿರುವಂಥ ಜೋಡಿಗಳನ್ನು ನಾವು ವಾಪಸ್ಸು ಅವರ ಮನವೊಲಿಸಿ ಅವ್ರನ್ನ ಕೂಡಿಸಿ ವಾಪಸ್ ಕಳಿಸಿದ್ದೀವಿ. ಮತ್ತು ಪ್ರೀ ಲಿಟಿಗೇಷನ್ ಕೇಸಸ್ಗಳು ಟೋಟಲ್ ಹನ್ನೆರಡು ಸಾವಿರದ ಏಳ್ನೂರ ನಲವತ್ತಾರು ಪ್ರಕರಣಗಳಲ್ಲಿ ಹನ್ನೊಂದು ಸಾವಿರದ ಏಳ್ನೂರ ಹದಿನೆಂಟು ಪ್ರಕರಣಗಳನ್ನು ನಾವು ಪ್ರೀ ಲಿಟಿಗೇಷನ್ ಕೇಸ್ಗಳನ್ನ ವಿಲೇವಾರಿ ಮಾಡಿದ್ದೀವಿ. ಆ, ಈ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ ಲೋಕ ಅದಾಲತ್ ಯಶಸ್ವಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಏನು ಹರ್ಷ ವ್ಯಕ್ತಪಡಿಸ್ತೀನಿ. ಇದು ನಮ್ಮ ನ್ಯಾಯಾಲಯದ ನ್ಯಾಯಾಧೀಶರಿಂದ ಮಾತ್ರ ಅಲ್ಲ, ನ್ಯಾಯ ನಮ್ಮ ಜೊತೆಗೆ ನಮ್ಮ ವಕೀಲರ ಸಂಘದ ಅಧ್ಯಕ್ಷ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಆ, ಆ ಕೇಸಿನ ಆ, ಏನು ಉಭಯ ಪಕ್ಷಗಾರರ ವಕೀಲರು ತುಂಬ ಸಹಕಾರ ನೀಡಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳು. ಮತ್ತು ಇದೇ ರೀತಿ ಮುಂಬರುವ ಲೋಕ ಅದಾಲತ್ತಲ್ಲಿಯೂ ಸಹ ಪಕ್ಷಗಾರರು ಈ ಲೋಕ ಅದಾಲತ್ನ
Bureau report Raju Munde, Bharata Vaibhava news, Chikkodi.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharathvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.